ವಿಘ್ನೇಶ್ವರ ಸರ್ವಾರಿಷ್ಟಾಹರ ಸಕಲ ಜೀವೇಶ್ವರ ನಮನಲಂಬೋದರ.
ತುಳುನಾಡಿನ ಇತಿಹಾಸದಲ್ಲೇ ಹಿರಿಯರು ಗಣೇಶ ಚತುರ್ಥಿಯ ದಿವಸ ಆಚರಿಸಿಕೊಂಡು ಬರುವಂಥ ತುಳುನಾಡಿನ ತುಳುಪದದ ಇಲ್ಲ್ ದಿಂಜವುನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೇವೆ.
ಕರುಣಿಸಿರು.
ಇದು ಪುರಾತನ ಕಾಲದಲ್ಲಿ ತುಳುನಾಡಿನಲ್ಲಿ ಅಲ್ಲಲ್ಲಿ ಗದ್ದೆ ಇತ್ತು. ಗದ್ದೆಯಿಂದಲೇ ಈ ಕದಿರನ್ನು ವಿನಿಯೋಗಿಸಿ ಕಟ್ಟುತ್ತಿದ್ದರು. ಈಗ ತುಳುನಾಡಿನಾದ್ಯಂತ ಗದ್ದೆ ಹೋಗಿ ಅಡಿಕೆ ತೋಟ ಆಗಿದೆ. ಆದರೂ ಗಣೇಶ ಚತುರ್ಥಿಯ ದಿವಸ ತನ್ನ ಗ್ರಾಮದಲ್ಲಿರುವ ದೇವಸ್ಥಾನ, ಸೀಮೆಯಲ್ಲಿರುವ ದೇವಸ್ಥಾನದಿಂದ ಈ ಕದಿರನ್ನು ತಂದು
ಭಜಿಸೋಣ ಗಜಮುಖನ ಗಣೇಶನ ಲಂಬೋದರನ ಮಹಾಗಣಪನ ಭಜಿಸೋಣ ಗಜಮುಖನ ಗಣೇಶನ ಲಂಬೋದರನ ಮಹಾಗಣಪನ ಭಜಿಸೋಣ.
ತುಳಸಿ ಕಟ್ಟೆಯಲ್ಲಿ ಇಟ್ಟು ಹಿರಿಯರನ್ನು ಒಟ್ಟುಗೂಡಿಸಿ ದೇವರಲ್ಲಿ ಪ್ರಾರ್ಥಿಸಿ ಎಲ್ಲರೂ ಸೇರಿ ನಂತರ ಮನೆಯೊಳಗೆ ಈ ಇಲ್ಲ್ ದಿಂಜವುನ ತುಳುವಿನಲ್ಲಿ
ಇಲ್ಲ್ ದಿಂಜಾವುನೆ ಪುದ್ವಾರ್.
ವಾಕ್ಯದಂಥ ಈ ಮಾತು. ಅದೇ ರೀತಿ ಪುದ್ವಾರು ಕೂಡ ಈ ದಿನ ಆಚರಿಸುತ್ತಿದ್ದಾರೆ.
ಭಕ್ತಾಘನಾಶನ ಭಕ್ತಾನುಕಂಪನಾಂಬಾಸುತನ ವಿಘ್ನೇಶ್ವರ ಭಕ್ತಾಘನಾಶನ ಭಕ್ತಾನುಕಂಪನಾಂಬಾಸುತನ ವಿಘ್ನೇಶ್ವರನ ಭಜಿಸೋಣ
ಇಂಥ ಸಂಪ್ರದಾಯವು ಶಿವನಗರ ಜಯಂತ ಶಿವನಗರ ಮನೆಯಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಅವರ ಹಿರಿಯರು ಆಚರಿಸಿದಂಥ ಈ ಆಚರಣೆ ಆಚರಣೆಯನ್ನು
ಭಜಿಸೋಣ ಭಜಿಸೋಣ ಗಜಮುಖನ ಗಣೇಶನ ಲಂಬೋದರನ ಮಹಾಗಣಪನ ಭಜಿಸೋಣ.
ಕಿರಿಯ ಜಯಂತ ಶಿವನಗರ ಕೂಡ ವರ್ಷಂಪ್ರತಿ ಆಚರಿಸಿಕೊಂಡು ಬಂದು ತುಳುನಾಡಿನ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಇನ್ನು ಮುಂದಿನ ಮಕ್ಕಳಿಗೂ ತಿಳಿಸುವಂಥ ಆ ಒಂದು ಯೋಜನೆಯನ್ನು ತೊಡಗಿಸುತ್ತಾರೆ. ಇವರಿಂದ ಇನ್ನಷ್ಟು ನಮ್ಮ ಸಂಪ್ರದಾಯ ಉಳಿಯಲಿ ಎಂದು ಭಗವಂತನಲ್ಲಿ ನಾನು ಹಾರೈಸುತ್ತೇನೆ. ಕಲಾವಿದ Krishnappa, Srikala arts YouTube channel, Shivanagar.
ಜ್ಞಾನ ಸುಜ್ಞಾನ ನೀಡುತ್ತ ಬಾಳಿನಲ್ಲಿ ಅಜ್ಞಾನದಿರುಳ ಓಡಿಸೋ. ಜ್ಞಾನ ಸುಜ್ಞಾನ ನೀಡುತ್ತ ಬಾಳಿನಲ್ಲಿ ಅಜ್ಞಾನದಿರುಳ ಓಡಿಸೋ.
ಅಂಡ ಎಂತನ ಎಂತ ನಿನ್ನ ಪುರಾಣ
ಗಣಾಧೀಶನ ಗಣಾಧ್ಯಕ್ಷನ ಸತ್ಯೋತ್ಥಿತನ ಸನ್ನುತನ
ಹಾಂ.
ಒಂಜಿ ಅಣ್ಣ ಅನ್ಕೋ.
ವಿಶ್ವತೋಮುಖನ ವಿಶ್ವರೂಪನ ವಿಘ್ನವಾರಣನ ಶೂರ್ಪಕರ್ಣನ ಭಜಿಸೋಣ
ಬೊಕ್ಕ ಪುರಾಣ
ಒಂಜಿ ಅಕ್ಲೆಗ್ ರಡ್ಡ್ ಆಂಡ ಐಟ್
ಭಜಿಸೋಣ
ಏರಿಗೆ
ಉಂಡದಿ
ಭಜಿಸೋಣ
ಏರಿಗೆ
ದೋಣೆ.
ಗಜಮುಖನ ಗಣೇಶನ
ಅಕ್ಲಿಗೆ ಅಲ್ಪ ಕಡ ಕಡಪು ಕೊರ್ಪೇರತ್ತ ಕಟ್ಟು ಬೇರತ್ತ
ಈ ಜಾರ ಏಪಲ
ಲಂಬೋದರನ
ಎಂತ ಈ ಇಲ್ಲಿ
ರಿಕ್ಷಾಗೊಂಜಿ ಮುತ್ತದು.
ಆ ರಿಕ್ಷಾಗ ಅತ್ತ
ದಿಂಜ ಉಂಡಕ್ಕೆ ಎಂಚಿನ ಮತ್ತ ವಸ್ತುಕು ಬಾಯಿ ಬಟ್ಟೋಣ ನಿಕ್
ಭಜಿಸೋಣ.
ಹ್ಮ್
ಇಂದು
ಇಂದು ನೆತ್ತ ಮತ್ತೆ ಎಂಚಿನ ಇಂದ ಐನೆಂಟು ಮಾತ್ರ
ರಿಕ್ಷಾಗ
ಇಂದು
ಒಂದು ಈ ನೆಟ್ಟು.
ನಾ ಇಟ್ಟೆ ಇಟ್ಟೆ ಹೋದರೆ
ಈಗ ಜಯಂತ ಶಿವನಗರ ಅವರು ಈ ಇಲ್ಲು ದಿಂಜವುನ ಈ ಒಂದು ಕಾರ್ಯಕ್ರಮಕ್ಕೆ ಏನೆಲ್ಲ ಬೇಕಂತ ಅವರು ಹೇಳ್ತಾರೆ. ಸರಿ ಉಂಟು.
ತೋಜ
ಮೂರನೇದು ಅದು
ಇದೆಯಲ್ಲ.
ಈ ಪಣ್ಣುಡು ಪುದರ್ ಪಣ್ಣ.
ಇಂದು ಉಪ್ಪುದೇರೆ,
ಹ್ಮ್ ಹಾಂ
ಇಲ್ಲ, ಇಟ್ಟೆ ಇದೆ, ಇಟ್ಟೆ ಇದೆ.
ಪೆಲತೆರೆ, ಉಲ್ ಪುಲಿಬಲ್ಲು, ಅಶ್ವತ್ಥೇರೆ, ಇಟ್ಟೋದವು, ನೈಕರ್ಮು,
ಹಾಂ ಹ್ಮ್ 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 ಹ್ಮ್
ವಿದ್ಯೆ ಸದ್ವಿದ್ಯೆ
ಬಿದಿರು.
ಬೆದುರು,
ನೀಡುತ್ತ ಬಾಳಿನಲ್ಲಿ
ಹ್ಮ್
ಗೌರಿ ಗೌರಿ ಪೂ,
ಹಾಂ
ಸತ್ಸಂಗವನು
ಗೌರಿದ ಬಲ್ಲು, ಅಂಚನೆ ದಡ್ಡಲ್ದ
ಹಾಂ
ವಿದ್ಯೆ
ನಾರು.
ಹ್ಮ್
ಸದ್ವಿದ್ಯೆ ನೀಡುತ್ತ
ಒಂದು ಪುಲಿವಲ್ಲ.
ಹಾ, ಗೌರಿ ಪೂ, ಪುಲಿ ಬಲ್ಲೊಂದು.
ಬಾಳಿನಲ್ಲಿ ಸತ್ಸಂಗವನು
ಅಂದ ಪುಲಿವಲ್ಲ ಪನ್ನಡ.
ಹಾ, ಒಂದು ಗೌರಿ ಗೌರಿ ಪೂ, ಗೌರಿ ಬಾರಿ ಇಷ್ಟ ನಾವು.
ಕರುಣಿಸೋ. ಉದಾರಾಂಗನ ಉದರಚರಿತನ
ಒಂದು ಗೌರಿ, ಒಂದು ಪುಲಿ.
ಹ್ಮ್
ಹಾ,
ಉದ್ಭುತ ರೂಪನ ಉತ್ತಮನ ಗೌರಿ ಕಂದನ ಹೇರಂಬನ ಸಿದ್ಧಿ ವಿನಾಯಕ ಕಂದಾಗ್ರಜನ
ಅಂಚ ಪೂರ ಸೇರ್ಸದು ಬನ್ನಿತೆ ಕೆಲ ವಸ್ತು ತಿಕ್ಕುಜಿ.
ಹತ್ತು ವರ್ಷದ ಬಂದನ.
ಭಜಿಸೋಣ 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 ಗಜಮುಖನ ಗಣೇಶನ ಲಂಬೋದರನ ಮಹಾಗಣಪನ
ಅಶ್ವತ್ಥ ಬಣ್ಣದ್ದು
ಐತದೆ.
ಭಜಿಸೋಣ.
ಅಂತಲೇ ಅವಂಚನೆ ದೈವದ ದೆಪ್ಪುಗೆ ಈ ಪಾಸ್ ಈ ಸತಿ ಏತ ಲೈಕ್ ಬರ್ಪುನು ಬಯ್ಯ ಬತ್ವನ್
ಹ್ಮ್ ಹ್ಮ್
ಅಂದ
ಹೋಗ್ಬಿಡು.
ಈನೆ ಊರು ಬಾಕಿ ಅಂದ.
ಇಂದು ಇಂದುಲ್ಲ ಪಾಡ್ದ ಜೇರು ಗಡ್ಡಗೆ ಪಾಡ್ದಾರ.
ಬಾಟೆ ಮೂರು ನೈಕರ್ ಮತ.
ಹ್ಮ್.
ಹ್ಮ್.
ಬುದ್ಧಿ ಸದ್ಬುದ್ಧಿ ನೀಡುತ್ತ ಬಾಳಿನಲ್ಲಿ ಸಂಸ್ಕಾರವಂತರನಾಗಿಸೋ. ಬುದ್ಧಿ ಸದ್ಬುದ್ಧಿ ನೀಡುತ್ತ ಬಾಳಿನಲ್ಲಿ ಸಂಸ್ಕಾರವಂತರನಾಗಿಸೋ. ವಕ್ರತುಂಡನ ಮಹಾಕಾಯನ ಶುಕ್ಲಾಂಬರಧರ ಶುಭಕರನ ಸುರಾರಾಧ್ಯನ ಸುರಾಧ್ಯಕ್ಷನ ಅಸುರ ಸಂಹರನ ಸರ್ವೇಶ್ವರನ ಭಜಿಸೋಣ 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 ಗಜಮುಖನ ಗಣೇಶನ ಲಂಬೋದರನ ಮಹಾಗಣಪನ ಭಜಿಸೋಣ.
ಗಜಮುಖನ ಗಣೇಶನ ಲಂಬೋದರನ ಮಹಾಗಣಪನ ಭಜಿಸೋಣ. ಭಕ್ತಾಘನಾಶನ ಭಕ್ತಾನುಕಂಪನ ಅಂಬಾಸುತನ ವಿಘ್ನೇಶ್ವರನ ಭಕ್ತಾಘನಾಶನ ಭಕ್ತಾನುಕಂಪನ ಅಂಬಾಸುತನ ವಿಘ್ನೇಶ್ವರನ ಭಜಿಸೋಣ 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 ಗಜಮುಖನ ಗಣೇಶನ ಭಜಿಸೋಣ ಗಜಮುಖನ ಭಜಿಸೋಣ ಗಜಮುಖನ ಗಣೇಶನ ಭಜಿಸೋಣ ಗಜಮುಖನ ಭಜಿಸೋಣ ಗಜಮುಖನ ಗಣೇಶನ ಭಜಿಸೋಣ ಗಜಮುಖನ ಭಜಿಸೋಣ ಗಜಮುಖನ ಗಣೇಶನ ಭಜಿಸೋಣ ಗಜಮುಖನ.
ನಾನು ಏತ್ ಕೊಡು ಅಂಡ ಮಾತ
ತಿಂಡಿಲೆ ಮನಕ ಚಾವಣ ಚಾತುಲೆ.
ಎಂತ ಅಂಡ
ಈರ್ ತಪ್ಪುಲೆ ನಾನು ಏತು ಗೊತ್ತಾಪು ಈರೆಗೆ ಏತು ಬುಡ
ಚಾ ಚಾ.
ಮತ್ತೆ ನೆಕ್ಕು ದೆಪ್ಪು
ತುಪ್ಪುಲಿ.
ತಿಂಡಿ ತಿಂಡಿ ಚಾವರಿಯರ.
ಮೂರು ನಾಲ್ ಉಂಟು ನಾನು ಒಯ್ಕ್ ಕೊಡೆ ಮಾತಾಡು.
ಲಾಸ್ಟ್ಲ ಪೋಯೆ.
ಒಂದು ಗಾಡಿ ಕಟ್ಟಿ.